ಸುವರ್ಣ ಸೌಧದ ಎದುರು ಗಾಣಿಗ ಸಮಾಜದ ಘರ್ಜನೆ. ಶ್ರಮಿಕ ಸಮಾಜಕ್ಕೆ ಬೇಕಿದೆ ನ್ಯಾಯ. ಗಾಣಿಗ ನಿಗಮಕ್ಕೆ ಅನುದಾನ ನೀಡಿ, ಸಚಿವರಿಗೆ ಕಲ್ಲಿನಾಥ ಶ್ರೀಗಳಿಂದ ಮನವಿ. ಆ ಸಮಾಜ ಜಗತ್ತಿಗೆ ಜ್ಯೋತಿ ನೀಡಿದ ಶ್ರಮಿಕ ಸಮಾಜ. ಆ ಸಮಾಜದ ಹತ್ತು ಹಲವಾರು ವರ್ಷಗಳ ಒತ್ತಾಯದ ಮೇರೆಗೆ ಕಡು ಬಡವರಿಗಾಗಿ ಸರ್ಕಾರವೇನೋ ಒಂದು ಅಭಿವೃದ್ಧಿ ನಿಗಮ ಮಾಡಿ ಕೈ ತೊಳೆದುಕೊಂಡು ಬಿಟ್ಟಿತ್ತು.
ಸರ್ಕಾರಿ ಆದೇಶದ ಸಂಖ್ಯೆ 85 BCA 2023ರಲ್ಲಿ ಸ್ಥಾಪನೆಯಾಗಿತ್ತು.
ಆದರೆ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಕೊಡಲೇ ಇಲ್ಲ. ಅನುದಾನ ಕೊಡಬೇಕಿದ್ದ ಹಾಲಿ ಸರ್ಕಾರವು ಸುಮ್ಮನಾಗಿದ್ದು ಆ ಸಮಾಜದವರನ್ನು ಕೆಣಕಿದೆ.
ಅದರನ್ವಯ ನಿಗಮ ನೋಂದಣಿ, ಅಧಿಕೃತ ಕಚೇರಿ ಹಾಗೂ ಅನುಷ್ಠಾನ, ಮುಂದಿನ ಬಜೆಟ್ನಲ್ಲಿ 500 ಕೋಟಿ ರೂಪಾಯಿಗಳ ಅನುದಾನಕ್ಕಾಗಿ ಒತ್ತಾಯಿಸಿ Belagavi ಸುವರ್ಣಸೌಧದಲ್ಲಿ ಒಂದು ದಿನದ ಶಾಂತಿಯುತ ಹೋರಾಟವನ್ನು ಹಮ್ಮಿಕೊಂಡಿರುವ ಬಗ್ಗೆ ಇವತ್ತು ನಾವು ಹಮ್ಮಿಕೊಂಡಿರ್ತಕ್ಕಂಥ
ಹೀಗಾಗಿ ಆ ಸಮಾಜ ಇದೀಗ ಕೆರಳಿದ ಸಿಂಹಗಳಂತೆ ಸುವರ್ಣಸೌಧದ ಎದುರು ಧರಣಿ ನಡೆಸುತ್ತಿದ್ದಾರೆ. ಈ ಕುರಿತು ಡೀಟೇಲ್ಸ್ ಇಲ್ಲಿದೆ.
ಅಂತ ಹೇಳಿದ್ದಾರೆ. ಅದಕ್ಕೆ ನನಗೆ ನಾನು ಮುಖ್ಯಮಂತ್ರಿಗಳ ಪ್ರತಿನಿಧಿಯಾಗಿ ತಮ್ಮ ಹತ್ರ ಬಂದಿದ್ದೀನಿ. ತಮ್ಮ ಮನವಿಯನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವುದರ ಜೊತೆಗೆ ತಮ್ಮ ಬೇಡಿಕೆ ಬಗ್ಗೆ ಏನು ಒತ್ತಾಯ ಇದೆ, ನಾನು ನಿಮ್ಮ ಜೊತೆಯಾಗಿ ನಿಮ್ಮ ಕೂಗಿನ ಜೊತೆ ನನ್ನ ಕೂಗನ್ನು ಜೋಡಿಸಿ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿ ಇದನ್ನ ಅವಕಾಶ ಕೊಡಿ ಅಂತೇಳಿ.
ತಾವು 23 ಸರ್ಕಾರಿ ಆದೇಶದ ಸಂಖ್ಯೆ 85 BCA 2023ರಲ್ಲಿ ಸ್ಥಾಪನೆಯಾಗಿತ್ತು. ಅದರನ್ವಯ ನಿಗಮ ನೋಂದಣಿ, ಅಧಿಕೃತ ಕಚೇರಿ ಹಾಗೂ ಅನುಷ್ಠಾನ, ಮುಂದಿನ ಬಜೆಟ್ನಲ್ಲಿ 500 ಕೋಟಿ ರೂಪಾಯಿಗಳ ಅನುದಾನಕ್ಕಾಗಿ ಒತ್ತಾಯಿಸಿ Belagavi ಸುವರ್ಣಸೌಧದಲ್ಲಿ ಒಂದು ದಿನದ ಶಾಂತಿಯುತ ಹೋರಾಟವನ್ನು ಹಮ್ಮಿಕೊಂಡಿರುವ ಬಗ್ಗೆ ಇವತ್ತು ನಾವು ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮ ಹೋರಾಟಕ್ಕೆ ಸ್ಪಂದಿಸಿ ಘನ ಸರ್ಕಾರದ ವತಿಯಿಂದ ನಮ್ಮ ಭಾಗದ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹಾಗೂ ಅಬಕಾರಿ ಸಚಿವರು ಆಗಿರ್ತಕ್ಕಂಥ ಸನ್ಮಾನ್ಯ RB Timmapur ಅವರು ಕೂಡ ಬಂದಿದ್ದಾರೆ. ತಿಮ್ಮಾಪುರ ಅವ್ರ ಬಗ್ಗೆ ಒಂದು ಅಭಿಮಾನ ನಂದು ಕೂಡ. ನಮ್ಮ ಗಾಣಿಗ ಸಮಾಜದ ಮತಗಳಿಂದನೇ ಮುಧೋಳ ಕ್ಷೇತ್ರದ ಇವತ್ತು ಶಾಸಕರು ಕೂಡ ಅವ್ರು ಆಗಿದ್ದಾರೆ ಅಂತಕ್ಕಂಥದ್ದನ್ನ ನಾ ಬಹಳ ಅಭಿಮಾನದಿಂದ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅವರು ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಹಳ ಹತ್ತಿರದ ಮಂತ್ರಿಗಳು ಮತ್ತು ನಮ್ಮ ಸಮಾಜದ ಬಗ್ಗೆ ಅಪಾರವಾಗಿರ್ತಕ್ಕಂತಹ ಗೌರವವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ತಮ್ಮ ಕ್ಷೇತ್ರದೊಳಗೆ ಕೋಟಿಗಟ್ಟಲೆ ಅನುದಾನವನ್ನ ನಮ್ಮ
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.